Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ ಅಂತ ಕೇಳ್ಕೊತೀನಿ. ಹೊಸದಾಗಿ ನೋಡ್ತಾ ಇರೋರು ನನ್ನ ಚಾನಲ್ಗೆ ಫಸ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ಲೈಕನ್ ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ಗೆ ಬರುತ್ತೆ, ತಕ್ಷಣ ನೋಡ್ಬೋದು. ಬನ್ನಿ, ಈ ವ್ಲಾಗ್ ವಿಷಯ ಏನು ಅನ್ನೋದನ್ನು ಇವತ್ತು ಶೇರ್ ಮಾಡ್ತಾ ಇದ್ದೀನಿ. ಅಂದರೆ ನಾಳೆ ಹನ್ನೊಂದನೇ ತಾರೀಕು, ನಾಳೆ ನೈಟು ಮಾಘ ಮಾಸ ಆಗಿರೋದ್ರಿಂದ ನಾಳೆ ಮಾಘ ಮಾಸದಲ್ಲಿ ಬರೋ ಹುಣ್ಣಿಮೆ, ಮೊದಲನೇ ಹುಣ್ಣಿಮೆ ಇದು, ಭರತ ಹುಣ್ಣಿಮೆ ಅಂತ ಕೂಡ ಕರೀತಾರೆ. ಈ ಹುಣ್ಣಿಮೆ ನಾಳೆ ನೈಟು ಏಳು ಗಂಟೆಗೆ ಸ್ಟಾರ್ಟ್ ಆಗುತ್ತೆ. ಮತ್ತು ಏಳು ಗಂಟೆಗೆ ಸ್ಟಾರ್ಟ್ ಆದರೆ ನಾ ನಾಡಿದ್ದು ಅಂದರೆ ಹನ್ನೆರಡನೇ ತಾರೀಕು ಬುಧವಾರ ರಾತ್ರಿ ಏಳು ಗಂಟೆಗೆ, ಹನ್ನೆರಡನೇ ತಾರೀಕು ಏಳು ಗಂಟೆಗೆ ಕೊನೆಗೊಳ್ಳುತ್ತದೆ ಈ ಪೌರ್ಣಮಿ. ಈ ಪೌರ್ಣಮಿ ದಿನ ಯಾವ ವಸ್ತುನ ದಾನ ಮಾಡಬೇಕು, ಯಾವ ರೀತಿ ಪೂಜೆ ಮಾಡಬೇಕು, ಮತ್ತು ಮಾಘ ಮಾಸದ ಸ್ನಾನ ಮಾಡೋದ್ರಿಂದ ಎಷ್ಟು ಒಳ್ಳೆಯದು ಅನ್ನೋದನ್ನು ಇವತ್ತು ವ್ಲಾಗಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಮಾಘ ಮಾಸದಲ್ಲಿ ಬಂದಿರೋ ಈ ಹುಣ್ಣಿಮೆ ದಿನ ನೀವು ಆದಷ್ಟು ಮಾಘ ಸ್ನಾನನ ಮಾಡಿ, ಅಂದರೆ ನದಿಗಳಲ್ಲಿ ಸ್ನಾನ ಮಾಡಿದ್ರೆ ತುಂಬಾ ಒಳ್ಳೆಯದು. ಯಾವುದೇ ರೀತಿ ಪ್ರಾಬ್ಲಮ್ ಇದ್ದರೂ ಸಾಲ್ವ್ ಆಗುತ್ತೆ. ಮಾಘ ಹುಣ್ಣಿಮೆಯಲ್ಲಿ ನದಿಗಳಲ್ಲಿ ಸ್ನಾನ ಮಾಡಿ ನಾವು ಆರ್ಘ್ಯನ ಕೊಟ್ಟು ದೇವರಿಗೆ ನಾವು ಪೂಜೆನ ಮಾಡಿದ್ರೆ ತುಂಬಾ ಒಳ್ಳೆಯದಾಗುತ್ತೆ. ಆಗಲ್ಲ ಅನ್ನೋರು, ಮಾಘ ಮಾಸದ ಈ ನದಿಗಳಲ್ಲಿ ಸ್ನಾನ ಮಾಡೋಕ್ಕಾಗಲ್ಲ, ಸಾಧ್ಯವಿಲ್ಲ ಅನ್ನೋರು ಮನೆಯಲ್ಲೇ ಸ್ನಾನನ ಮಾಡ್ಕೋಬೋದು. ಗಂಗಾಜಲ ಮತ್ತು ಯಾವುದೇ ನದಿಯ ನೀರಿದ್ದರೆ ಆ ನೀರನ್ನು ನಾವು ಸ್ನಾನದ ನೀರಿಗೆ ಹಾಕ್ಕೊಂಡು ಆವಾಗ ಸ್ನಾನನ ಮಾಡ್ಕೋಬೋದು ಫ್ರೆಂಡ್ಸ್. ಅದು ಆಗಲ್ಲ ಅನ್ನೋರು, ನೀವು ಮಾಘ ಮಾಸದ ಸ್ನಾನದಲ್ಲಿ ಅದು ಗಂಗಾಜಲ ಇಲ್ಲ ಅಂತ ಅನ್ನೋರು ಮನೇಲೇ ಇರೋ ವಸ್ತುಗಳನ್ನು, ಎರಡು ವಸ್ತುಗಳನ್ನು ನಾವು ಹಾಕ್ಕೊಂಡು ನೀರಿಗೆ ಸ್ನಾನ ಮಾಡಿದ್ರೆ ನಮ್ಮ ಕರ್ಮಫಲಗಳೆಲ್ಲ ಕಳೆದು ನಮಗೆ ಒಳ್ಳೆಯದಾಗುತ್ತೆ, ಒಳ್ಳೆಯ ಫಲ ಪ್ರಾಪ್ತಿಯಾಗುತ್ತೆ ಅಂತ ಹೇಳ್ತಾರೆ. ಆ ವಸ್ತು ಯಾವುದೆಂದರೆ ಬಿಳಿ ಉಪ್ಪು, ಕಲ್ಲುಪ್ಪು, ನಿಮ್ಗೆ ಗೊತ್ತೇ ಇದೆ. ನಾವು ಸ್ನಾನದ ನೀರಿಗೆ ಸ್ವಲ್ಪ ಉಪ್ಪು ಉಪ್ಪನ್ನು ಹಾಕೋಬೇಕು. ಮತ್ತು ತುಳಸಿ ದಳ, ನಿಮ್ಮ ಮನೇಲಿ ಪೂಜೆ ಮಾಡಲ್ವಲ್ಲ ಆ ತುಳಸಿ ದಳನ ತಗೊಳ್ಳಿ. ಪೂಜೆ ಮಾಡೋ ತುಳಸಿಯಿಂದ ಕೀಳಬೇಡಿ ಯಾವುದೇ ಕಾರಣಕ್ಕೂ. ಪೂಜೆ ಮಾಡದೇ ಇರೋ ತುಳಸಿ ದಳನ ತಗೊಂಡು ನೀರಿಗೆ ಹಾಕಿ ಸ್ನಾನ ಮಾಡ್ಕೋಬೇಕು. ಈ ರೀತಿ ಮ ನದಿಲಿ ಸ್ನಾನ ಮಾಡೋಕ್ಕಾಗಲ್ಲ ಅನ್ನೋರು ಈ ರೀತಿ ಸ್ನಾನನ ಮಾಡ್ಕೋಬೋದು. ಆದರೆ ಇದು ಬ್ರಾಹ್ಮಿ ಮುಹೂರ್ತದಲ್ಲೇ ಮಾಡಬೇಕಾಗುತ್ತೆ. ಬೆಳಗಿನ ಜಾವ ನಾಲ್ಕೂವರೆಯಿಂದ ಆರು ಗಂಟೆ ಒಳಗಡೆ ಸ್ನಾನನ ಮಾಡಿಕೊಂಡು ನಾವು ಈಶ್ವರ ಮತ್ತು ಪಾರ್ವತಿ ದೇವಿಗೆ ಅಥವಾ ಮಹಾವಿಷ್ಣು ಲಕ್ಷ್ಮಿಗೆ ನಾವು ಪೂಜೆನ ಮಾಡ್ಕೋಬೇಕಾಗುತ್ತೆ. ತುಂಬಾ ಒಳ್ಳೆಯದು. ಮತ್ತು ನಾವು ಯಾವುದೇ ರೀತಿ ಪ್ರಾಬ್ಲಮ್ ಆಗಿರ್ಬೋದು, ಮನೇಲಿ ಹಣಕಾಸಿನ ಸಮಸ್ಯೆ ಇರ್ಬೋದು, ವಿದ್ಯೆ ಸಮಸ್ಯೆ ಇರ್ಬೋದು, ಮತ್ತು ಮನೆ ಕಟ್ಟಿ ಅರ್ಧದಲ್ಲಿ ನಿಂತಿರೋರು ಖಂಡಿತ ಈ ರೀತಿ ಪೂಜೆನ ಮಾಡಿದ್ರೆ ಮನೆ ಪ್ರಾಬ್ಲಮ್ ಕೂಡ ಸಾಲ್ವ್ ಆಗುತ್ತೆ. ಅರ್ಧದಲ್ಲಿ ನಿಂತಿರುತ್ತಲ್ಲ ಕಟ್ಟಡಗಳು, ಅದು ಕೂಡ ಪೂರ್ತಿಗೊಳ್ಳುತ್ತೆ ಫ್ರೆಂಡ್ಸ್. ಈ ದಿನ ನಾವು ಬಿಳು ಬಿಳಿ ವಸ್ತುನ ದಾನ ಮಾಡಬೇಕು. ಬಿಳಿ ಹೂವಿನಿಂದ ಶಿವನಿಗೆ ಪೂಜೆನ ಮಾಡಬೇಕು. ಬಿಳಿ ಹೂವು ಅಂದರೆ ಮಲ್ಲಿಗೆ ಹೂವು ಆಗಿರ್ಬೋದು, ಸೇವಂತಿಗೆ ಹೂವು ಆಗಿರ್ಬೋದು, ಒಟ್ಟಿನಲ್ಲಿ ಬಿಳಿ ಬಣ್ಣದ ಹೂವಿನಿಂದ ಶಿವನ ಪಾರ್ವತಿಗೆ ಅಥವಾ ಲಕ್ಷ್ಮೀ ವಿಷ್ಣುಗೆ ಪೂಜೆನ ಮಾಡ್ಕೋಬೇಕಾಗುತ್ತೆ. ಈ ಹೂವಿನಿಂದ ನೀವು ಪೂಜೆನ ಮಾಡಿ, ತುಂಬ ಶ್ರೇಷ್ಠ. ನಾಳೆ ಮಾಘ ಮಾಸದಲ್ಲಿ ಹುಣ್ಣಿಮೆ ದಿನ ಬಿಳಿ ಹೂವಿನಿಂದ ದೇವರಿಗೆ ಅಲಂಕಾರನ ಮಾಡಿ ಸಾಧ್ಯವಾದಷ್ಟು ಪೂಜೆನ ಮಾಡ್ಕೊಳ್ಳಿ ಫ್ರೆಂಡ್ಸ್.
ಯಾಕಂದರೆ ಬಿಳಿ ಶ್ರೇಷ್ಠತೆ ಮತ್ತು ಚಂದ್ರ ಕೂಡ ಬಿಳಿ ಬಿಳಿಯಾಗಿರ್ತಾನೆ, ಅಂದರೆ ಮನಸ್ಕಾರಕ. ಚಂದ್ರ ಕೂಡ ಶಾಂತವಾಗಿರ್ತಾನಲ್ವಾ. ನಮ್ಮ ಮನಸ್ಸು ಕೂಡ ಯಾವಾಗಲೂ ಶಾಂತವಾಗಿರಬೇಕು ಅಂದರೆ ನಾವು ಚಂದ್ರನನ್ನು ಅಂದರೆ ಹುಣ್ಣಿಮೆ ಚಂದ್ರನನ್ನು ಪೂಜೆ ಮಾಡಬೇಕಾಗುತ್ತೆ. ಮತ್ತು ಈ ದಿನ ನಾವು ಪ ದಾನನ ಯಾವ್ಯಾವುದು ವಸ್ತುನ ದಾನ ಮಾಡಬೇಕು ಅಂದರೆ ಹಣವನ್ನು ದಾನ ಮಾಡ್ಬೋದು. ಅಂದರೆ ಯಾವ ರೀತಿ ದಾನ ಮಾಡಬೇಕು ಅಂದರೆ ಯಾರಿಗೆ ಅಗತ್ಯ ಇರುತ್ತೋ ಪೂಜೆಗೆ ಮತ್ತು ಪ್ರ ಪೂಜೆಗಳಿಗೆ ದಾನ ಮಾಡ್ಬೋದು. ಮತ್ತು ಊಟದ ವ್ಯವಸ್ಥೆ ಇಲ್ಲ ಇಲ್ಲದವರಿಗೆ ಊಟನ ನಾವು ಕೊಡಿಸ್ಬೋದು. ಮತ್ತು ಬಿಳಿ ಬಣ್ಣದ ವಸ್ತ್ರಗಳನ್ನು ದಾನ ಮಾಡಬೇಕಾಗುತ್ತೆ. ಮತ್ತು ಪೂಜೆಗಳಿಗೆ ಮತ್ತು ಹೋಮ ಹವನಗಳಿಗೆ ದಾನ ಮಾಡ್ಬೋದು. ಅಗತ್ಯವಿದ್ದರೆ ಮಾತ್ರ ಹಣವನ್ನು ದಾನ ಮಾಡಬೇಕಾಗುತ್ತೆ. ಯಾಕಂದರೆ ಹುಣ್ಣಿಮೆ ಪೌರ್ಣಮಿಲಿ ಯಾರೂ ಹಣವನ್ನು ಕೊಡೋದಿಲ್ಲ, ಹೊರಗಡೆ ಕೊಡೋದಿಲ್ಲ. ಹಾಗಾಗಿ ಈ ವಿಷಯನ ಹೇಳ್ತಾ ಇದ್ದೀನಿ. ಇದು ಮಾಘ ಹುಣ್ಣಿಮೆ ಆಗಿರೋದ್ರಿಂದ ದಾನ ಮಾಡೋದ್ರಿಂದ ನಮಗೆ ಪುಣ್ಯ ಪ್ರಾಪ್ತಿಯಾಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ನೀವು ಸಾಧ್ಯವಾದಷ್ಟು ಪೂಜೆ ಹವನಗಳಿಗೆ, ಹೋಮಗಳಿಗೆ ದಾನವನ್ನು ಮಾಡಿ. ಮತ್ತು ಈ ದಿನ ವಿಷ್ಣು ಲಕ್ಷ್ಮಿಯನ್ನು ಪೂಜಿಸೋದನ್ನು ಖಂಡಿತ ಮರಿಬೇಡಿ. ಮತ್ತು ಶಿವನಿಗೆ ಪೂಜೆ ಮಾಡೋದ್ರಿಂದ ನಾವು ಮನೆ ಕಟ್ಟದೆ ಅರ್ಧದಲ್ಲಿ ನಿಂತಿರೋ ಮನೆ ಕೂಡ ಅಂದರೆ ಕಟ್ಟಡ ನಿರ್ಮಾಣಗಳು ಪೂರ್ಣಗೊಳ್ಳುತ್ತೆ. ಮತ್ತು ಹಣಕಾಸಿನ ಸಮಸ್ಯೆಗಳಿದ್ರೂ ಕೂಡ ಪರಿಹಾರ ಆಗುತ್ತೆ. ಯಾವುದೇ ಉದ್ಯೋಗ ಸಮಸ್ಯೆ ಇರ್ಬೋದು, ಯಾವುದೇ ರೀತಿ ಸಮಸ್ಯೆ ಇದ್ರೂ ಖಂಡಿತ ನೀವು ಈ ಪೂಜೆನ ಮಾಡ್ಕೊಳ್ಳೋದ್ರಿಂದ ಶಾಂತವಾಗಿ ಮನಸ್ಸು ಕೂಡ ಶಾಂತವಾಗಿರುತ್ತೆ. ಹಾಗಾಗಿ ಈ ಹುಣ್ಣಿಮೆ ದಿನ ಈ ರೀತಿ ಪೂಜೆನ ಮಾಡ್ಕೊಳ್ಳಿ. ನೀವು ಮಹಾವಿಷ್ಣು ಲಕ್ಷ್ಮಿಗೆ ಪೂಜೆ ಮಾಡ್ಕೊಳ್ಳಿ, ಖಂಡಿತ ನಿಮ್ಮ ಕೋರಿಕೆಗಳೆಲ್ಲ ನೆರವೇರುತ್ತೆ ಅಂತಲೇ ಹೇಳ್ಬೋದು. ಯಾಕಂದರೆ ಚಂದ್ರ ಮನಸ್ಕಾರಕ, ಅವನು ತಂಪಾಗಿರ್ತಾನೆ. ಸಂಜೆ ನಾವು ಎಷ್ಟು ಶಾಂತವಾಗಿರ್ತೀವಿ ನಿದ್ದೆ ಮಾಡ್ಬೇಕಾದ್ರೆ, ನಮ್ಮ ಮನಸ್ಸು ಎಷ್ಟು ಶಾಂತವಾಗಿರುತ್ತಲ್ವ. ಹಾಗಾಗಿ ನಾವು ಚಂದ್ರನನ್ನು ನೆನಿತೀವಲ್ವ, ಚಂದ್ರ ಯಾವಾಗಲೂ ಶಾಂತವಾಗಿರ್ತಾನೆ. ಹಾಗಾಗಿ ಚಂದ್ರನಿಗೆ ತುಂಬ ಇಷ್ಟವಾದದ್ದು ಬಿಳಿ ಬಣ್ಣ ಅಂತ ಹೇಳ್ತಾರೆ. ಹಾಗಾಗಿ ನಾವು ಈ ದಿನ ಹಾಲಿನಿಂದ ಮಾಡಿದ ಹಾಲಿನಿಂದ ಮಾಡಿದ ಪದಾರ್ಥವನ್ನು ನಾವು ದೇವರಿಗೆ ನೈವೇದ್ಯವಾಗಿ ಇಡಬೇಕಾಗುತ್ತೆ. ಹಾಲು ಪಾಯಸ ಆಗಿರ್ಬೋದು, ಹಾಲಿನಿಂದ ಯಾವುದೇ ನೀವು ಪದಾರ್ಥವನ್ನು ಮಾಡಿದರೂ ಕೂಡ ಅದನ್ನು ದೇವರ ನೈವೇದ್ಯಕ್ಕೆ ಇಡ್ಬೋದು ಫ್ರೆಂಡ್ಸ್. ಆದರೆ ಇದು ಮಾಡೋದಕ್ಕೂ ಮುಂಚೆ ನೀವು ಹುಣ್ಣಿಮೆ ದಿನ ಏನು ಮಾಡಿ, ಚಂದ್ರನ ಕೆಳಗೆ ಅಂದರೆ ಚಂದ್ರನ ನೆರಳಿನ ನೆರಳು ಬೀಳೋ ಜಾಗದಲ್ಲಿ ಹಾಲನ್ನು ಅರ್ಧ ಗಂಟೆ ಹಿಡಿ ಫ್ರೆಂಡ್ಸ್. ಅರ್ಧ ಗಂಟೆ ಇಟ್ಬಿಟ್ಟು ನಂತರ ನೀವು ಹಾಲನ್ನು ತಗೊಂಡು ಬಂದು ಹಾಲು ಪಾಯಸ ಮಾಡಿ ಮನೇಲಿರೋರಿಗೆಲ್ಲ ಹಂಚಿ. ಯಾಕಂದರೆ ಆ ಚಂದ್ರನ ನೆರಳು ಆ ಹಾಲಿನ ಮೇಲೆ ಬಿದ್ದರೆ ಮನೆಯಲ್ಲಿರೋ ಪ್ರತಿಯೊಬ್ಬರ ಮನಸ್ಥಿತಿ ಕೂಡ ಹಾಲಿನಂತೆ ಶುದ್ಧವಾಗಿರುತ್ತೆ ಮತ್ತು ಶಾಂತವಾಗಿರುತ್ತೆ ಅಂತ ಹೇಳ್ತಾರೆ. ಯಾವುದೇ ರೀತಿ ಈ ಜಗಳಗಳಿದ್ರು ಅದೆಲ್ಲ ಕಮ್ಮಿಯಾಗಿ ಪ್ರತಿಯೊಬ್ಬರಲ್ಲೂ ಗಂಡ ಹೆಂಡತಿ ಮಕ್ಕಳುಗಳಲ್ಲಿ ಅನ್ಯೋನ್ಯತೆ ಕೂಡ ಬೆಳೆಯುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ನೀವು ಚಂದ್ರನ ನೆರಳಲ್ಲಿ ಅರ್ಧ ಗಂಟೆ ಹಾಲನ್ನು ಇಟ್ಟು ನಂತರ ತಂದು ಅದನ್ನು ಪ್ರಸಾದ ಮಾಡಿ ಮನೆಯಲ್ಲಿ ಇರೋರೆಲ್ಲ ಸೇವನೆ ಮಾಡಿ, ಖಂಡಿತ ಒಳ್ಳೆಯದಾಗುತ್ತೆ. ಒಬ್ಬರ ಮೇಲೆ ಒಬ್ಬರಿಗೆ ಪ್ರೀತಿ ಉತ್ ಅಂದರೆ ಪ್ರೀತಿಯ ಭಾವನೆ ಉಂಟಾಗುತ್ತೆ. ಯಾವುದೇ ದ್ವೇಷ ಇದ್ರೂ ಅದೆಲ್ಲ ಹೋಗಿ ಮನಸ್ಥಿತಿ ಶುದ್ಧವಾಗಿ ಅವರೆಲ್ಲ ಒಳ್ಳೆ ಭಾವನೆಯಿಂದ ಇರ್ಬೋದು ಫ್ರೆಂಡ್. ಈ ದಿನ ಬಿಳಿ ವಸ್ತ್ರಗಳನ್ನು ದಾನ ಮಾಡಿ. ನಿಮ್ಮ ಕೈಲಿ ಸಾಧ್ಯವಾದರೆ ಯಾರಿಗಾದರೂ ಬಡಬಗ್ಗರಿಗೆ ಆಗಿರ್ಬೋದು, ಪುರೋಹಿತರಿಗಾಗಿರ್ಬೋದು, ಇವಾಗ ಪೂಜೆ ಮಾಡ್ತಾರಲ್ಲ ಆ ಪುರೋಹಿತರಿಗೆ ಬಿಳಿ ಪಂಚೆ ಅಥವಾ ಚಪ್ಪಲಿ ಚಪ್ಪಲಿ ಕೂಡ ದಾನ ಮಾಡ್ಬೋದು. ಚಪ್ಪಲಿ ಕೊಟ್ಟರೆ ತುಂಬಾ ಒಳ್ಳೆಯದಾಗುತ್ತೆ. ಪುರೋಹಿತರಿಗಾಗಿರ್ಬೋದು ಅಥವಾ ಬಡವರು ಯಾರು ರೋಡಲ್ಲಿ ನಿರ್ಗತಿಕರು ಇರ್ತಾರೋ, ಚಪ್ಪಲಿನೂ ಇಲ್ಲದೆ ಓಡಾಡ್ತಿರ್ತಾರಲ್ಲ, ಅಂಥವ್ರಿಗೆ ಒಂದು ಜೊತೆ ಚಪ್ಪಲಿನ ಕೊಡ್ಸೋರೆ ಖಂಡಿತ ನಿಮಗೆ ಪೂರ್ವಜನ್ಮದ ಪುಣ್ಯ ಸಿಗುತ್ತೆ ಅಂತ ಹೇಳ್ತಾರೆ. ಮತ್ತು ಬಿಳಿ ಎಳ್ಳನ್ನು ದಾನ ಮಾಡಿ. ಸಾಧ್ಯವಾದಷ್ಟು ಬಿಳಿ ವಸ್ತುಗಳನ್ನು ಆ ದಿನ ಅಂದರೆ ಮಾಘ ಹುಣ್ಣಿಮೆಯ ದಿನ ದಾನ ಮಾಡಿ. ಖಂಡಿತ ನಿಮ್ಮ ಆಸೆಗಳು, ನಿಮ್ಮ ಕೋರಿಕೆಗಳು ಏನೇ ಆಗಿರ್ಬೋದು ಅದು ಖಂಡಿತ ನೆರವೇರುತ್ತೆ. ಹಾಗಾಗಿ ನೀವು ಈ ಎಳ್ಳನ್ನು ದಾನ ಮಾಡಿ ಫ್ರೆಂಡ್ಸ್. ಲಕ್ಷ್ಮಿ ಕೂಡ ಹೊಲಿತಾರೆ ಅಂತ ಹೇಳ್ತಾರೆ. ಯಾವುದೇ ತೊಂದರೆಗಳಿದ್ದರೂ ಪರಿಹಾರ ಆಗಿ ಮಹಾಲಕ್ಷ್ಮೀ ದೇವಿ ಅಂದರೆ ಧನಲಕ್ಷ್ಮಿಯು ನಿಮ್ಮನೆಗೆ ಬಂದು ಒಲಿತಾಳೆ. ಸಂಜೆ ನೀವು ಪೂಜೆ ಮಾಡಬೇಕಾದ್ರೆ ಗೋಧೂಳಿ ಸಮಯದಲ್ಲಿ ನೀವು ಸಾಧ್ಯವಾದರೆ ದಾನ ಮಾಡಿ, ಇಲ್ಲ ಬೆಳಗ್ಗೆ ಕೂಡ ದಾನ ಮಾಡ್ಬೋದು. ಫ್ರೆಂಡ್ಸ್, ಈ ವಿಡಿಯೋ ಮಾಘ ಹುಣ್ಣಿಮೆಯ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇರೋರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ. ಪ್ಲೀಸ್ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ. ನಿಮ್ಮ ಸಪೋರ್ಟು ಯಾವಾಗಲೂ ನನಗೆ ಹೀಗೆ ಇರಲಿ ಅಂತ ಕೇಳ್ಕೊತೀನಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋ ಅಥವಾ ವ್ಲಾಗೊಂದಿಗೆ. ನಿಮ್ಗೆ ಇಷ್ಟ ಆಗಿದೆ ವ್ಲಾಗ್ ಅಂತ ಹೇಳ್ಕೊತೀನಿ. Okay, bye.